ಫಿಲಾಸಫಿಯಲ್ಲಿ ಎರಡು ವಿಧ, ಒಂದು ಗಾಂಧಿ ಫಿಲಾಸಫಿ, ಇನ್ನೊಂದು ಮೋದಿ ಫಿಲಾಸಫಿ. ಒಂದು ವಿಶೇಷವೇನೆಂದರೆ ಈ ಇಬ್ಬರದು ಕೆನ್ನೆ ಫಿಲಾಸಫಿ. ವ್ಯತ್ಯಾಸ ಇಷ್ಟೇ. ಗಾಂಧಿ ಫಿಲಾಸಫಿ ನಿನ್ನ ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆ ಕೊಡು ಎಂದು ಹೇಳುತ್ತದೆ. ಮೋದಿ ಫಿಲಾಸಫಿ ನಿನ್ನೊಂದು ಕೆನ್ನೆಗೆ ಹೊಡೆದರೆ ಹೊಡೆದವನ ಎರಡೂ ಕೆನ್ನೆಗೆ ಹೊಡೆದು ಬಾ ಎಂದು ಹೇಳುತ್ತದೆ. ಯಾರಾದರೂ ನಿನ್ನ ಒಂದು ಕೆನ್ನೆಗೆ ಹೊಡೆದರೆ ಅವರಿಗೆ ನಿನ್ನ ಇನ್ನೊಂದು ಕೆನ್ನೆ ಕೊಡು ಹೊಡೆಯಲು, ತನ್ಮೂಲಕ ನೀನು ಶಾಂತಿದೂತನಾಗು, ಅಹಿಂಸಾಪ್ರಿಯನಾಗು. ಇದು ಗಾಂಧಿವಾದ, ಇದು ಅಹಿಂಸಾವಾದ. ಯಾರಾದರೂ ನಿನ್ನ ಒಂದು ಕೆನ್ನೆಗೆ ಹೊಡೆದರೆ ನೀನು ಅವರ ಎರಡೂ ಕೆನ್ನೆಗೆ ಇಡೀ ಜಗತ್ತಿಗೆ ಕೇಳಿಸುವಷ್ಟು ಜೋರಾಗಿ ಹೊಡೆದು ಬಾ, ತನ್ಮೂಲಕ ಆಪರೇಷನ್ ಸಿಂಧೂರ್ ಆಗು. ಇದು ಮೋದಿವಾದ. ಇದು ಶಠಂ ಪ್ರತಿ ಶಾಠ್ಯಂ ವಾದ. ನಿನ್ನೊಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆ ಕೊಡು. ನಿಜಕ್ಕೂ ಹೇಳಬೇಕಾದರೆ ಇದು ಬೈಬಲ್ನ ವಾಕ್ಯ. यदि कोई एक गाल पर थप्पड़ मारे तो दूसरा गाल आगे कर दो। यदि कोई एक गाल पर थप्पड़ मारे तो दूसरा गाल आगे कर दो। If anyone slaps you on the right cheek, turn to him the other also. If anyone slaps you on the right cheek, turn to him the other as well. Turn the other cheek. Gandhiji ಅವತ್ತು ಈ ಮಾತನ್ನು ಅದೇಕೆ ಪುನರುಚ್ಚರಿಸಿದರು ಎಂಬ ವಿಷಯವನ್ನು ಒಂದಷ್ಟು ಯೋಚಿಸಬೇಕು. ಆವಾಗ ಈವಾಗಿನ ಹಾಗೆ ನಮ್ಮ ಬಳಿ ಅಸ್ತ್ರಶಸ್ತ್ರಗಳಿರಲಿಲ್ಲ, ಆ ಒಂದು ಸೈನಿಕ ಸಾಮರ್ಥ್ಯವಿರಲಿಲ್ಲ.
ಎಲ್ಲಕ್ಕೂ ಮುಖ್ಯವಾಗಿ ಆಗ ನಮ್ಮದು ಸ್ವತಂತ್ರ ಭಾರತವಾಗಿರಲಿಲ್ಲ. ಆಗ ನಾವು ಸ್ವತಂತ್ರವಾಗಿರಲಿಲ್ಲ, ಪ್ರಜಾತಂತ್ರದಲ್ಲಿರಲಿಲ್ಲ, ನಾವು ಪರತಂತ್ರದಲ್ಲಿದ್ದೆವು. ಆಗ ಅನಿವಾರ್ಯವಾಗಿ ಗಾಂಧಿ ನಮಗೆಲ್ಲ ಅಹಿಂಸಾಸ್ತ್ರ, ಆಂದೋಲನಾಸ್ತ್ರಗಳ ಮತ್ತು ಕಾನೂನು ತೋಡ್ ಅಸ್ತ್ರಗಳನ್ನು, ಅಂದರೆ ಕಾನೂನು ಭಂಗ ಅಸ್ತ್ರಗಳನ್ನು ಪ್ರಯೋಗ ಮಾಡಲು ಹೇಳಿದರು. ಮದ್ದು, ಗುಂಡು, ಫಿರಂಗಿ, ತುಪಾಕಿ ಇರುವವರ ಮುಂದೆ ಆ ಕಾಲಘಟ್ಟದಲ್ಲಿ, ಮದ್ದು, ಗುಂಡು, ಫಿರಂಗಿ, ತುಪಾಕಿ ಇರುವವರ ಮುಂದೆ ಆ ಕಾಲಖಂಡದಲ್ಲಿ, ಆ ಕಾಲಘಟ್ಟದಲ್ಲಿ ನಾವು ಇನ್ನೇನು ತಾನೇ ಮಾಡಬಹುದಾಗಿತ್ತು? ಆ ದೇವರಲ್ಲಿ ಬಾಗಿದ ತಲೆಯ ಮುಗಿದ ಕೈಯಾಗಿರಿಸು ಎಂದು ಕೇಳಿಕೊಳ್ಳಲೇಬೇಕಾಗಿತ್ತು. ಅವತ್ತು ನಮ್ಮ ಪರಿಸ್ಥಿತಿ ಬಾಡಿಗೆ ಮನೆಯಲ್ಲಿದ್ದಂತಾಗಿತ್ತು. ಅವತ್ತು ನಮ್ಮ ಪರಿಸ್ಥಿತಿ ಬಾಡಿಗೆ ಮನೆಯಲ್ಲಿದ್ದಂತಾಗಿತ್ತು. ಆಗ ನಮಗೆ ನಮ್ಮದೇ ಆದ ಸ್ವಂತ ಮನೆ ಇರಲಿಲ್ಲ. ನಮ್ಮ ಸ್ವಂತ ಮನೆಯೇ ಬಾಡಿಗೆ ಮನೆಯಾಗಿತ್ತು. ಈಗ ನಾವು ನಮ್ಮದೇ ಆದ ಸ್ವಂತ ಮನೆಯಲ್ಲಿದ್ದೇವೆ, ಸ್ವತಂತ್ರ ಮನೆಯಲ್ಲಿದ್ದೇವೆ. ಆಗ ಹಾಗೆ ಇರುವುದಕ್ಕೂ ಹಾಗೆ ಮಾತನಾಡುವುದಕ್ಕೂ, ಆಗ ಹಾಗೆ ಇರುವುದಕ್ಕೂ ಹಾಗೆ ಮಾತನಾಡುವುದಕ್ಕೂ, ಈಗ ಹೀಗೆ ಇರುವುದಕ್ಕೂ ಹೀಗೆ ಮಾತನಾಡುವುದಕ್ಕೂ ಕಾಲವೇ ಕಾರಣ. ಆದ್ದರಿಂದಲೇ ನಮ್ಮ ಹಿರಿಯರು ನಮಗೆ ಕಾಲಾಯ ತಸ್ಮೈ ನಮಃ ಎಂದು ಹೇಳಿಕೊಂಡು ಇರುವುದನ್ನು ಕಲಿಸಿದ್ದಾರೆ. ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು, ಅನುಕೂಲಕ್ಕೆ ತಕ್ಕಂತೆ ವರ್ತಿಸಬೇಕು. ಕಾಲಕ್ಕೆ ತಕ್ಕಂತೆ ಕುಣಿಯಬೇಕು, ಅನುಕೂಲಕ್ಕೆ ತಕ್ಕಂತೆ ವರ್ತಿಸಬೇಕು.